ಶಿರಾ ತಾಲೂಕಿನ ಚಿಕ್ಕ ಹುಲಿಕುಂಟೆ ಗ್ರಾಮದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯ ಆಯೋಜಿಸಿದ್ದ ಶಿವ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪೂಜಾರ್ ಮುದ್ದನಹಳ್ಳಿ ಶ್ರೀ ಶಿವಾನಂದ ಸಿದ್ಧಾರೂಢ ಆಶ್ರಮದ ಪೀಠಾಧ್ಯಕ್ಷರಾದ ಶ್ರೀ ಚಿದಾನಂದ ಭಾರತಿ ಸ್ವಾಮೀಜಿ. ಇದೇ ಸಂದರ್ಭದಲ್ಲಿ ರಾಜಯೋಗಿ ಬಿಕೆ ಶಾಂತಿ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯ ರವಿಕುಮಾರ್, ಬೆಸ್ಕಾಂ ಎಡಬ್ಲ್ಯೂ ಶಾಂತಕುಮಾರ್, ರಾಜಯೋಗಿ ಬಿಕೆ ಮಂಜುಳಾ, ಹನುಮಂತರಾಯಪ್ಪ, ನಿವೃತ್ತ ಶಿಕ್ಷಕ ಶಿವರಾಮ್, ಜ್ಯೋತಿ, ಶಿಕ್ಷಕ ಚಂದ್ರಣ್ಣ, ಮುಖಂಡ ರಂಗನಾಥ್ ಸೇರಿದಂತೆ ಪ್ರಜಾಪಿತ ಈಶ್ವರಿ ವಿಶ್ವವಿದ್ಯಾನಿಲಯದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಉಪಸ್ಥಿತರಿದ್ದರು.
ಎಲ್ಲರೂ ಚಪ್ಪಾಳೆಯೊಂದಿಗೆ ಚಪ್ಪಾಳೆ ತಟ್ಟೋದು. ಈ ಚಿಕ್ಕಗುಂಟೆ ಗ್ರಾಮದ ಎಲ್ಲ ಆತ್ಮ ಜ್ಯೋತಿಗಳು ಬೆಳಗಿ ಆಧ್ಯಾತ್ಮಿಕ ಜ್ಯೋತಿಯನ್ನು ಬೆಳಗಿಸ್ಕೊಳ್ಳಿ. ಎಲ್ಲರ ಮನದಲ್ಲಿ, ಮನಸ್ಸಿನಲ್ಲಿ, ಮನೆಯಲ್ಲಿ ಎಲ್ಲರೂ ಕೂಡ ಆಧ್ಯಾತ್ಮಿಕ ಜ್ಯೋತಿ ಮೂಲಕ.
ನಯನದಿ ಸ್ವಾಗತ, ನುಡಿಯಲಿ ಸ್ವಾಗತ, ಶಿವನಿಗೆ ಸ್ವಾಗತ, ಶಿವಬಾಬಗೆ ಸ್ವಾಗತ. ಇಂದು ಅರಳಿದೆ ಭಾಗ್ಯದ ರೇಖೆ, ಸಂತಸ ತಂದಿದೆ ಮನ ಮನಕ್ಕೆ, ಮನದಿಂ ಸ್ವಾಗತಗೈಯುವೆವು, ಸ್ನೇಹ ಪುಷ್ಪಗಳ ಮಳೆಗರೆಯುವೆವು, ಶಿವನಿಗೆ ಸ್ವಾಗತ, ಶಿವಬಾಬಗೆ ಸ್ವಾಗತ, ನಯನದಿ ಸ್ವಾಗತ, ನುಡಿಯಲಿ ಸ್ವಾಗತ. ಇಡುವೆವು ಹಣೆಯಲಿ ವಿಜಯದ ತಿಲಕ, ಸ್ವೀಕರಿಸೆಮ್ಮಯ ಸ್ವಾಗತ ತಂದೆ, ವಾಣಿಗೆ ಸ್ವಾಗತ ಮಾಡುವೆ.
ನಾವು ಬರ್ತೀವಿ ಕೋಲನ್ನ ಕೋಲೆ. ಎತ್ತರ ಸಂಸ್ಕೃತಿ ಎತ್ತಿ ಒಂದೆವು ಕೋಲನ್ನ ಕೋಲೆ, ಯಜವತಿಗೆ ಬರ್ತೀವಿ ಕೋಲನ್ನ ಕೋಲೆ. ಆ ಎಂಟು ಜೊತೆ ಕೋಲು ಒಂಟನ ಎಳಿಕೊಂಡು ಕೋಲನ್ನ ಕೋಲೆ, ಎಂಟರು ನಾವು ಬರ್ತೀವಿ ಕೋಲನ್ನ ಕೋಲೆ.
ಆ ಹತ್ತು ಜಟ್ಟೆ ಪೋಲು ಎತ್ತಿನ ಮೇಲೆ ಎರಿಕೊಂಡು ಕೋಲನ್ನ ಕೋಲೆ, ಹತ್ತಾಡು ನಾವು ಬರ್ತೀವಿ ಕೊಲನ್ನ ಕೋಲೆ. ಜಂತಕ ಜಂತಕ ಜೀತಕ ಜಂತಕ ಆ ಎದ್ದೋ ಬರಯ್ಯ ಸಿದ್ಧ ಶಿವ ಬಾಬಾ ನನ್ನ ಗೆಜ್ಜೆ.
ಓಂ ಶಾಂತಿ.
ಇತ್ತ ಕಡೆ ಗಮನ ಕೊಡಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದವರಿಂದ ಪರಮಾತ್ಮನ ದಿವ್ಯ ಅವತರಣೆ ಶಿವರಾತ್ರಿಯ ಹಬ್ಬದ ಪ್ರಯುಕ್ತ.
ಇದೆ ಮಕ್ಕಳೇ.
ಬಾಬಾಕ್ಕೆ ಬಾಬಾಕ್ಕೆ.
ಅಂದರುಳೋ ಜಾಣ
ಮರುಳೋ ಮರುಳಂದರಳವು ಜಾಣ.
ಅಡ್ಡಾಗುಡ್ಡಾಗುಂಡಪ್ಪ ಗುಡ್ಡಾಕೊಂಡಾವೋ ಕೆದಗಲು ಜಾಣ ಗುಡ್ಡಾಕೊಂಡಾವು ಕೆದಗಲು ಜಾಣ ಜಾಣ.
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 ಹ್ಮ್ ಉಪವಾಸ ಮಾಡ್ತೀವಿ, ಜಾಗರಣೆ ಮಾಡ್ತೀವಿ ಅಲ್ವಾ? ಹಾ ತೋ ಇದು ವಿಶೇಷವಾಗಿ ಮಾಡುವಂತಹ ಕಾರ್ಯಕ್ರಮ. ತೋ ಇದು ಹ್ಮ್, ಈ ಆಧ್ಯಾತ್ಮಿಕ ರಹಸ್ಯ ಏನು ಅಂತಂದ್ರೆ, ಪರಮಾತ್ಮ ತಿಳಿಸುವಂತಹದ್ದೇನು ಅಂತಂದ್ರೆ, ನಿತ್ಯವೂ ನಾವು ಪರಮಾತ್ಮನ ಸ್ಮೃತಿಗಳಲ್ಲಿ ಇರುವಂತಹದ್ದು, ಪರಮಾತ್ಮನ ಜೊತೆ ಇರುವಂತಹದ್ದು, ಅವರ ನೆನಪುಗಳಲ್ಲಿ ಇರುವಂತಹದ್ದು. ಸೊ ಈ ಮಾತು ಪರಮಾತ್ಮ ನಮಗ್ ತಿಳಿಸಿದ್ರೆ, ಸೊ ನಾವು ಮನುಷ್ಯರು ನಮ್ಗೆ ಹೆಂಗ್ ಅನುಕೂಲ ಆಗತ್ತೋ ಆ ತರಹ ನಾವು ತಗೊಂಡು ಹ್ಮ್, ಅದನ್ನ ಮಾಡ್ತಾ ಬರ್ತೀವಿ. ಹಾಗೇನೆ ನಮ್ಮಲ್ಲಿರುವಂತಹ ವಿಕಾರಗಳು, ಹ್ಮ್, ಕೆಟ್ಟ ಗುಣಗಳು, ಕೆಟ್ಟ ವಿಕಾರಗಳು, ಯಾವುದು ವಿಕಾರಗಳಂದ್ರೆ ಕೆಟ್ಟವೇನಿದಾವೆ ನಮ್ಮಲ್ಲಿ? ಹ್ಮ್ ಸೊ ಐದು ವಿಕಾರಗಳು, ಪಂಚ ವಿಕಾರಗಳು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅನ್ನುವಂತಹ ವಿಕಾರಗಳು ಇವತ್ತು ಪ್ರತಿಯೊಬ್ಬರಲ್ಲೂ ಸಹ ಇದಾವೆ. ಆ ಯಾರಾದ್ರೂ ಇಲ್ಲದೆ ಇರೋರು ಇದಾರ ಸಭೆಯಲ್ಲಿ? ಯಾರಲ್ಲಿ ಕೋಪ ಇಲ್ಲ ಇದರ? ಕೋಪನೇ ಬರಲ್ಲ ಅನ್ನುವಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ದೀರಾ? ಯಾರಾದ್ರೂ ಒಬ್ಬರು? ಹ್ಮ್ ನೋಡಿ, ಯಾರು ಇಲ್ಲ ಅಲ್ವಾ? ಹ್ಮ್ ಸೊ ಯಾಕೆ? ಹಾ ಎಲ್ಲ ಬಹಳ ಸ್ನೇಹ ಅವಗುಣಗಳೊಂದಿಗೆ ಸ್ನೇಹ ಇದೆ ಎಲ್ಲರಿಗೆ. ಹ್ಮ್ ಇಲ್ಲ, ಎಲ್ಲರೂ ಬಿಡುವಂತಹ ಪ್ರಯತ್ನ, ಎಲ್ಲರಿಗೂ ಬೇಕು ಅಂತ ಯಾರು ಅಂದುಕೊಳ್ಳಲ್ಲ, ಆದ್ರೆ ಅದನ್ನ ತೆಗೆಯೋದಕ್ಕೋಸ್ಕರ ಬಹಳ ಪುರುಷಾರ್ಥ ಬೇಕಲ್ವಾ? ಸೊ ಅದಕ್ಕಾಗಿ ಏನ್ ಮಾಡ್ಬೇಕು, ಇಲ್ಲಿ ಪರಮಾತ್ಮ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ಈ ವಿಕಾರಗಳನ್ನ ನಾವು ಸಮಾಪ್ತಿ ಮಾಡೋದು ಹೇಗೆ ಅಂತಂದ್ರೆ, ನಾವು ದೈವಿ ಗುಣಗಳ ಕಡೆ ಗಮನ ಕೊಡುವಂತಹದ್ದು. ಹ್ಮ್ ಹೇಗೆ ಇವತ್ ನಾನು ಕೋಪ ಬಿಡ್ಬೇಕು ಬಿಡ್ಬೇಕು ಅಂತಂದ್ರೆ ಕೋಪ ಕೋಪ ಅನ್ನೋ ಶಬ್ದನೇ ಯೂಸ್ ಮಾಡ್ತಾ ಇರ್ತೀವಲ್ವ? ಹಂಗಲ್ದೆ ಏನ್ ಮಾಡ್ಬೇಕು ನಾವು, ನಾನು ಇವತ್ತೆಲ್ಲ ಶಾಂತವಾಗಿರ್ಬೇಕು. ಹ್ಮ್ ನನ್ನ ಹತ್ರ ಎಂತಹದ್ದೇ ಪರಿಸ್ಥಿತಿ ಬರ್ಬೋದು, ನನ್ನ ಹತ್ರ ಎಂತಹದ್ದೇ ಸಮಸ್ಯೆ ಬರ್ಬೋದು, ಎಂಥ ವ್ಯಕ್ತಿಗಳೇ ನನ್ನ ಎದುರುಗಡೆ ಬರ್ಬೋದು, ಆದ್ರೂ ಸಹ ನಾನು ಹೆಂಗಿರ್ಬೇಕು, ಇವತ್ತೆಲ್ಲ ಶಾಂತವಾಗಿರ್ಬೇಕು. ಅದರ ಪ್ರಯತ್ನ, ಅದರ ಪುರುಷಾರ್ಥ ಮಾಡ್ಬೇಕು. ಸೊ ಈ ತರಹ ಒಂದೊಂದು.
ಆನಂದಪಟ್ಟೆವು? ಯಾವುದರ ಸಹಾಯದಿಂದ ನಾವು ಕೇಳಿಸಿಕೊಂಡೆವು, ಶ್ರವಣ ಮಾಡಿದೆವು?
ಮತ್ತೆ ನಾಲಿಗೆಯಿಂದ ಮಾತನಾಡ್ತಿದ್ದೀವಿ ನಾವು, ಯಾವುದರ ಸಹಾಯದಿಂದ ಮಾತನಾಡ್ತಿದ್ದೀವಿ? ನೋಡ್ರಿ, ಚಿಂತನೆ ಆರಂಭ ಆಗಬೇಕಿದು. ನಾನು ಮಾತಾಡ್ತಿದ್ದೀನಿ ಮಾತಾಡ್ತಿದ್ದೀನಿ ಅಂತ ಎಲ್ಲರೂ ಹೇಳ್ತಾರೆ. ಆಯ್ತಪ್ಪ, ನೀನೇ ಮಾತಾಡ್ತಿದ್ದಿ, ಮಾತನಾಡಕ ಯಾವ್ದಾರ ಒಂದು ಶಕ್ತಿ ಬೇಡನ? ಯಾವುದರ ಸಹಾಯದಿಂದ ಮಾತಾಡ್ತಿದ್ದಿ ಅಂತ ಹೇಳಿದ್ರೆ, ಹಂಗ ಒಬ್ಬರಿಗೆ ಕೇಳಿದ್ರೆ ನೀನು ಯಾವುದರ ಸಹಾಯದಿಂದ ನಿನ್ನ ದೃಷ್ಟಿಯೊಳಗ ಎಲ್ಲವನ್ನ ಕಾಣುತ್ತಿದ್ದೆ ಅಂದ್ರೆ, ಕಣ್ಣುಗಳಿಂದ ಈ ಜಗತ್ತನ್ನ ನೋಡುತ್ತಿದ್ದೀನಿ ಅಂದ. ಕಣ್ಣುಗಳಿಂದ ನೋಡುತ್ತಿದ್ದೀನಿ ಅಂದ ಮೇಲೆ ನೋಡು ನೋಡಿದಂತಹ ದೃಶ್ಯಗಳನ್ನ ನಿನಗ ತಿಳಿಸಿಕೊಡ್ಲಿಕ್ಕೆ ಯಾವ್ದಾರ ಇರಬೇಕಲ್ಲ, ಅರಿವಿಗೆ ತರ್ಲಿಕ್ಕೆ. ಯಾವುದದು ಅಂದ್ರೆ, ಅವ ಸ್ವಲ್ಪ ವಿಚಾರ ಮಾಡಿ ಮನಸ್ಸಿನಿಂದ ನಾನು ಎಲ್ಲವನ್ನ ತಿಳಿತಿದ್ದೀನಿ ಅಂದ. ಹಂಗಾರ ಮನಸ್ಸು ಪರಿಪೂರ್ಣ ಅದೇ ಏನ ಅಂದ್ರೆ, ಆ ಮನಸ್ಸು ಒಮ್ಮೊಮ್ಮೆ ನಾವು ಹೇಳ್ತೀವಿ, ನನ್ನ ಮನಸ್ಸೇ ಸರಿಯಾಗಿಲ್ಲ, ಇವತ್ತು ನನ್ನ ಮನಸ್ಸು ಬಹಳ ಆನಂದ.